ವಕ್ಫ್ ಬಿಲ್ ಅಂದರೆ ಏನು? ಇದರ ಸಂಪೂರ್ಣವಾದಂಥ ಮಾಹಿತಿ ನಾವು ನೋಡ್ತಾ ಹೋಗೋಣ. ವಕ್ಫ್ ಬಿಲ್ಗೆ ನಮ್ಮ ದೇಶದಲ್ಲಿ 2 ದಿನದಿಂದಲೂ ಕೂಡ ಹೋರಾಟ ನಡೀತಾ ಇದೆ. ತುಂಬ ಉಗ್ರವಾದಂಥ ಹೋರಾಟ ನಡೀತಾ ಇದೆ. ಯಾಕೆ ಪ್ರತಿಪಕ್ಷಗಳು ಕೂಡ ತುಂಬ ಜೋರಾಗಿ, ಹಾಗೆ ಮುಸ್ಲಿಂ ಬಾಂಧವರು ಕೂಡ ಇದರ ವಿರೋಧ ಅವಿರೋಧವೂ ಕೂಡ ಮಾಡ್ತಾ ಇದ್ದಾರೆ. ಏನಿದು ವಕ್ಫ್ ಬಿಲ್? ಕೊನೆವರೆಗೂ ನೋಡಿ, ಸ್ಕ್ರಿಪ್ಟ್ ಮಾಡದೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಗೊತ್ತಿಲ್ಲದೆ ಇರುವಂತಹ ವಿಚಾರಗಳು ಈ ಒಂದು ವಕ್ಫ್ ಬಿಲ್ಲಲ್ಲಿದ್ದಾವೆ. ಹಾಗಾದರೆ ವಕ್ಫ್ ಬಿಲ್ ಅಂದರೆ Unified Waqf Management Empowerment Efficiency and Development Act ಅಂತ ನಾವು ಹೇಳ್ತೀವಿ. ಇದಕ್ಕೆ ಉಮೀದ್ ಆ್ಯಕ್ಟ್ ಅಂತಲೂ ಕೂಡ ನಾವು ಕರಿತೇವೆ. ನೋಡಿ, ಲೋಕಸಭೆ ಮತ್ತು ರಾಜ್ಯಸಭೆಯ ಎರಡರಲ್ಲೂ ಕೂಡ ಸುದೀರ್ಘವಾದಂತಹ ಚರ್ಚೆಯ ನಂತರ ಈ ಎರಡೂ ಸದನದಲ್ಲಿ ವಕ್ಫ್ ಬಿಲ್ ಅನುಮೋದನೆಗೊಳ್ತು. ಅನುಮೋದನೆಗೊಂಡ ನಂತರ ಕೆಲವೇ ಕೆಲವು ಸಮಯದ ನಂತರ ಎಷ್ಟೋ ದೇಶ ರಾಜ್ಯಗಳಲ್ಲಿ ಹೋರಾಟ ನಡೀತು. ಯಾಕಂದರೆ ಆಂಧ್ರ ಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ, ಕೋಲ್ಕತ್ತಾದಲ್ಲಿ, ತುಂಬ ಕೆಲವೊಂದು ರಾಜ್ಯಗಳಲ್ಲಿ ಈ ಒಂದು ವಕ್ಫ್ ಬಿಲ್ನ ವಿರೋಧ ಮಾಡಿ ಎಷ್ಟೋ ರಾಜ್ಯಗಳಲ್ಲಿ ಹೋರಾಟ ಇವತ್ತಿಗೂ ಕೂಡ ನಡೀತಾ ಇದೆ. ಹಾಗಾದರೆ ಏನಿದು, ಯಾಕೆ ಈ ಒಂದು ವಕ್ಫ್ ಬಿಲ್ನಲ್ಲಿ ಮಾಹಿತಿ ಏನಿದೆ, ಯಾಕೆ ಇಷ್ಟು ವಿರೋಧ ಮಾಡ್ತಾ ಇದ್ದಾರೆ ಅಂದರೆ, ನೋಡಿ, ಇವತ್ತು ಕೋಲ್ಕತ್ತಾ, ತಮಿಳುನಾಡು ಮತ್ತು ಪ್ರತಿಪಕ್ಷಗಳು ಸೇರಿ ದೇಶಾದ್ಯಂತ ಇವತ್ತು ಹೋರಾಟ ಮಾಡ್ತಾ ಇದ್ದಾವೆ. ಅಂದರೆ ಅದಕ್ಕೆ ಹೋರಾಟಕ್ಕೆ ಇಳಿದಿವೆ. ಅಂದರೆ ಯಾಕೆ ಇಷ್ಟೊಂದು ಘೋರವಾದಂಥ ಹೋರಾಟ ಯಾಕೆ ಅಂದರೆ, ದೇಶದಲ್ಲಿ ಇವತ್ತು ಅತಿ ಹೆಚ್ಚು ಆಸ್ತಿಯನ್ನು ಹೊಂದಿರುವಂತಹ ಮೂರನೇ ದೊಡ್ಡ ಸಂಸ್ಥೆ ಯಾವುದು ಅಂದರೆ ಅದು ವಕ್ಫ್ ಬಿಲ್ ಅಂತ ನಾವು ಹೇಳ್ತೀವಿ, ಉಮೀದ್ ಆ್ಯಕ್ಟ್ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ವಕ್ಫ್ ಬಿಲ್ನಲ್ಲಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ದೇಶದಲ್ಲಿಯೇ ಇರುವಂತಹ ಮೂರನೆಯ ಅತಿ ದೊಡ್ಡ ಸಂಸ್ಥೆ ಯಾವುದು ಅಂದರೆ, ಅತ್ಯಂತ ಆಸ್ತಿಯನ್ನು ಹೊಂದಿರುವಂತಹ ಮೂರನೇ ಅತಿ ದೊಡ್ಡ ಸಂಸ್ಥೆ ಯಾವುದು ಅಂದರೆ ಅದು ವಕ್ಫ್ ಬಿಲ್ ಅಂತ ಹೇಳ್ತೀವಿ. ಇವಾಗ ನೋಡಿ, ಇದರ ಅಡಿಯಲ್ಲಿ ನಾವು ಇವತ್ತು ಮಸೀದಿಗಳನ್ನು ನೋಡ್ತೇವೆ. ಏನು ವಕ್ಫ್ ಮಾಹಿತಿ ಬಗ್ಗೆ ನಾನು ಇವಾಗ ಹೇಳ್ತಾ ಇದ್ದೇನೆ. ವಕ್ಫ್ ಬಿಲ್ ಅಂದರೆ ಈ ವಕ್ಫ್ ಬಿಲ್ಲಲ್ಲಿ ಹಲವಾರು ಮಸೀದಿಗಳು ಬರ್ತವೆ, ಹಲವಾರು ಮದರಸಗಳು ಬರ್ತವೆ, ಹಾಗೆ ಅಂಗಡಿಗಳು ಬರ್ತವೆ, ಸ್ಮಶಾನಗಳು ಬರ್ತವೆ, ಭೂಮಿಗಳು ಹಲವಾರು ಮಸೀದಿಗಳಿಗೆ ನೀಡಿರುವಂತಹ ಅನೇಕ ಭೂ ಒಂದು ಆಸ್ತಿಗಳು ಈ ವಕ್ಫ್ ಬಿಲ್ಲಲ್ಲಿ ಬರ್ತದೆ. ಹಾಗೆ ಹಲವಾರು ಎಷ್ಟೋ ಎಕರೆ, ಎಷ್ಟೋ ಲಕ್ಷದ ಎಕರೆ ಜಮೀನು ಕೂಡ ಈ ಒಂದು ವಕ್ಫ್ ಬಿಲ್ಲಲ್ಲಿ ಬರುತ್ತೆ. ಹಾಗಾಗಿ ಈ ಎಲ್ಲ ಆಸ್ತಿಗಳನ್ನು ಒಳಗೊಂಡಂತಹ ಒಂದು ಬಿಲ್ಲೇ ವಕ್ಫ್ ಬಿಲ್. ಎಲ್ಲಿ ಈ ಒಂದು ಇವಾಗ ಕೇಂದ್ರ ಸರ್ಕಾರ ಈ ವಕ್ಫ್ ಬಿಲ್ ಈ ಎಲ್ಲ ಆಸ್ತಿಯನ್ನು ತನ್ನ ಒಂದು ಹತೋಟಿಗೆ ತೆಗೆದುಕೊಳ್ಳುತ್ತೆ, ತನ್ನ ಕೈಗೆ ತೆಗೆದುಕೊಳ್ಳುತ್ತೆ ಎಂಬ ಒಂದು ತುಂಬ ಒಂದು ತೊಂದರೆಯಿಂದ ಇವತ್ತು ಮುಸ್ಲಿಂ ಬಾಂಧವರು ಆ ಒಂದು ವಕ್ಫ್ ಬಿಲ್ನ ವಿರೋಧವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕೆ ಇವರು ಬೇರೆ ಧರ್ಮದ ಒಳಗಡೆ ಬಂದು ಇವರು ಅನುಮೋದನೆಗೊಳ್ತಾ ಇದೆ, ಯಾಕೆ ಇವರು ತಲೆ ಹಾಕ್ತಾ ಇದ್ದಾರೆ? ಈ ವಕ್ಫ್ ಬಿಲ್ ಅನ್ನೋದು ಇಸ್ಲಾಂ ಧರ್ಮಕ್ಕೆ ಸಂಬಂಧಪಟ್ಟಿರೋದು, ಇದು ಬೇರೆ ಧರ್ಮಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಸಂಬಂಧವಿಲ್ಲ. ಯಾಕೆ ಇದರ ಮಧ್ಯದಲ್ಲಿ ಬರ್ತಾ ಇದ್ದಾರೆ ಅನ್ನೋ ಒಂದು ಕಾರಣದಿಂದ ಇವತ್ತು ಇಸ್ಲಾಂ ಧರ್ಮದವರು ತುಂಬ ಉಗ್ರವಾದಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ಈ ವಕ್ಫ್ನ ಪ್ರಕಾರ ಭಾರತದಲ್ಲಿ ಇರುವಂತಹ ಉತ್ತರ ಪ್ರದೇಶ ವಕ್ಫ್ ಆಸ್ತಿಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿಯೇ ವಕ್ಫ್ ಬಿಲ್ಲಲ್ಲಿ ಇರುವಂತಹ ಅತ್ಯಂತ ಮೋಸ್ಟ್ ತುಂಬ ಆಸ್ತಿಯನ್ನು ಹೊಂದಿದಂಥ ರಾಜ್ಯ ಯಾವುದು ಅಂದರೆ ಉತ್ತರ ಪ್ರದೇಶ ಅಂತ ಹೇಳ್ತೀವಿ ನಾವು. ಎರಡನೆಯ ಒಂದು ಸ್ಥಾನದಲ್ಲಿ ಪಶ್ಚಿಮ ಬಂಗಾಳ ಜಾಸ್ತಿ ಆಸ್ತಿಯನ್ನು ಹೊಂದಿದೆ. ಹಾಗೆ ಪಂಜಾಬ್, ತಮಿಳುನಾಡು ಇವೆಲ್ಲವೂ ಕೂಡ ಕಾಲಾನುಕ್ರಮವಾಗಿ ನಮ್ಮ ದೇಶದಲ್ಲಿ ಆಸ್ತಿಯನ್ನು ಹೊಂದಿದ್ದಾವೆ. ನೋಡಿ, ಈ ಬಿಲ್ ಮಂಡನೆ ಆಗಿದ್ದರಿಂದ ಇವತ್ತು ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂದರೆ, ಸರ್ಕಾರವು ವಕ್ಫ್ನ ಆಸ್ತಿಯನ್ನು ತನ್ನ ಕೈಗೆ ತಗೊಳ್ಳುವಂಥ ಸಾಧ್ಯತೆ ಇದೆ ಎನ್ನುವಂತಹ ಒಂದು ಭಯ ಇರೋದರಿಂದ ಪ್ರತಿಪಕ್ಷಗಳು ಹಾಗೆ ಮುಸ್ಲಿಂ ಬಾಂಧವರು ಕೂಡ ಇವತ್ತು ವಕ್ಫ್ ಬಿಲ್ನ ಒಂದು ವಿರೋಧವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಆರ್ಟಿಕಲ್ 14ನ ಪ್ರಕಾರ, ಈ ನಮ್ಮ ದೇಶದಲ್ಲಿರುವಂಥ ಸಂವಿಧಾನದಲ್ಲಿರುವಂಥ ಆರ್ಟಿಕಲ್ 14ನೇ ಪ್ರಕಾರ ಏನು ಉಲ್ಲಂಘನೆ ಮಾಡ್ತಾ ಇದೆ ಇವತ್ತು ಕೇಂದ್ರ ಸರ್ಕಾರ ಅಂದರೆ, ಸರ್ವಧರ್ಮಿಗಳ ಒಂದು ಸ್ವಾತಂತ್ರ್ಯ ಕೊಟ್ಟಿದೆ ಯಾವುದು ಆರ್ಟಿಕಲ್ 14. ಈ ಆರ್ಟಿಕಲ್ 14 ಉಲ್ಲಂಘನೆ ಮಾಡಿ ಇವತ್ತು ಕೇಂದ್ರ ಸರ್ಕಾರ ಈ ಒಂದು ವಕ್ಫ್ ಬಿಲ್ ಮಾಡ್ತಾ ಇದೆ ಅನ್ನೋ ಒಂದು ಪ್ರತಿರೋಧ ಮಾಡ್ತಾ ಇದೆ. ಹಾಗೆ ಆರ್ಟಿಕಲ್ 25ರ ಪ್ರಕಾರ ಸರ್ವ ಧರ್ಮಗಳು ಕೂಡ ಸ್ವಾತಂತ್ರ್ಯವನ್ನು ನೀಡಬೇಕು ಅನ್ನೋ ಒಂದು ಆರ್ಟಿಕಲ್ ನೀವು ನಮಗೆ ಕೊಡಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾವೆ ಇವತ್ತು ಹೋರಾಟದ ಮುಖಾಂತರ. ಇದೇ ವಕ್ಫ್ ಬಿಲ್ ಅನ್ನೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.